ಹಾಯ್, ನಮಸ್ಕಾರ. ಜೈ ಜವಾನ್ ಜೈ ಕಿಸಾನ್ ಕನ್ನಡ ಯೂಟ್ಯೂಬ್ ಚಾನಲ್ನಿಂದ ಮತ್ತೊಮ್ಮೆ ಸ್ವಾಗತ. ಇವತ್ತು ಮತ್ತೊಂದು ಸೆಕೆಂಡ್ ಹ್ಯಾಂಡ್ ಟಾಟಾ ಏಸನ್ನು ಮಾರಾಟಕ್ಕೆ ತಂದಿದ್ದೇವೆ. ಈ ವಾಹನದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಓನರ್ ವಾಯ್ಸ್ನಲ್ಲಿ ತಿಳಿದುಕೊಳ್ಳಿ.
ಸಾಹೇಬ್ರ, ನಿಮ್ಮ ಟಾಟಾ ಏಸ್ ಐತಲ್ಲ, ಮಾಡಲ್ ಎಷ್ಟದ?
ನಮ್ದು ಹತ್ತಿರದ ರೀ.
ಎರಡು ಸಾವಿರ ಹತ್ತರ ಮಾಡಲ್ಲ. ಓನರ್ಶಿಪ್ಪ?
ಮೂರನೇದು.
ಮೂರನೇದ. ರನ್ನಿಂಗ್ ಒಂದು ಐವತ್ತು ಸಾವಿರ ಮ್ಯಾಗ ಐತನ ಗಾಡಿದು?
ಹಾಂ, ಅಷ್ಟು ಆಗೈತೆ ನೋಡಿರಿ.
ಬಾಡಿ ಏನರ ಎಲ್ಲರ ಗಾಡಿ ಆಕ್ಸಿಡೆಂಟ್ ಏನರ?
ಏನಿಲ್ಲ ರೀ, ಎಲ್ಲ ಕ್ಲಿಯರ್ ಐತಿ.
ಟೈರ್ ಎಷ್ಟು ಪರ್ಸೆಂಟ್ ಅದು? ಟೈರ್ ಅಂದ್ರೆ ಎಷ್ಟು ಸವದಾವು?
ಏ ಟಯರ್ ಈಗ ಹಾಕ್ಸೀನಿ ರೀ, ಒಂದು ಒಂದು ದೇಡ್ ತಿಂಗ್ಳು ಆತು ಹಾಕ್ಸಿ ರೀ, ಎಲ್ಲ ಓಕೆ ಅದ ಟಯರ್.
ಎಲ್ಲ ಹೊಸ ಹೊಸ ಟೈರ್ ಅಲ್ಲ?
ಕೇಸ್ ಎಲ್ಲ ಕೇಸಿಂಗ್ ಟಯರ್ ಅದಾವೆ ಹೊಸವು.
ಆಯ್ತು. ಗಾಡಿ ಎಲ್ಲಾರ ಕ್ರ್ಯಾಚ್, ಎಲ್ಲಾರ ಆಕ್ಸಿಡೆಂಟ್, ಎಲ್ಲಾರ ಒಗ್ದಿದ್ದು ಏನಿಲ್ಲಲ್ಲ?
ಏನಿಲ್ಲ ರೀ, ಎಲ್ಲ ಕ್ಲಿಯರ್ ಕೇಸ್ ನೋಡ್ಬೇಕಾರೆ ಯಾವುದು ಕರೆಕ್ಟ್ ಐತಿ.
ಗಾಡಿ ಲೊಕೇಶನ್ ಎಲ್ಲಿ ಬರುತ್ತೆ ಇದು?
ಹಾಂ.
ಗಾಡಿ ಲೊಕೇಶನ್ ಅಂದ್ರೆ ಎಲ್ಲೈತಿ, ಯಾವ ಊರಾಗ ಐತಿ ಇದು?
ಇಲ್ಲಿ ಬಾದಾಮಿ ತಾಲೂಕು ಹಾರ್ನೂರು.
ಅಚ್ಚಾ, ಬಾಗಲಕೋಟೆ ಡಿಸ್ಟ್ರಿಕ್ಟ್, ಬಾದಾಮಿ ತಾಲೂಕು, ಹಾಗನೂರು ಗ್ರಾಮದಾಗ ಐತಲ್ಲ?
ಜಿಲ್ಲಾ ಜಿಲ್ಲಾ ಬಾಗಲಕೋಟೆ, ಬ ತಾಲೂಕು ಬಾದಾಮಿ.
ಹ್ಞೂ, ಆಯ್ತು ಆಯ್ತು. ಹಂಗಾರೆ ಪ್ರೈಸ್ ಏನು ಹೇಳ್ತೀರ ಫೈನಲ್ ಆಗಿ? ಅಂದ್ರೆ ಇಷ್ಟು ಕೊಡ್ಬೇಕಂತ ನಿಮ್ಮ ಮನಸ್ಸಿನಾಗ ಐತಲ್ಲ, ಆ ಪ್ರೈಸ್ ಏನು ಹೇಳ್ತೀರಿ?
ಪ್ರೈಸ ಇದು ಒನ್ ಏಯ್ಟಿ ಹೇಳೇನಿ ರೀ.
ಒಂದು ಲಕ್ಷ ಎಂಬತ್ತು ಸಾವಿರ.
ಹಾಂ, ಒಂದು ಲಕ್ಷ ಎಂಬತ್ತು ಸಾವಿರ.
ಯಾರು ತೊಗೊಳಕ್ಕೆ ಬಂದ್ರೆ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಿ ಒಟ್ಟು?
ಹಾಂ, ನಡಿತೈತೆ ರೀ, ಹೆಚ್ಚು ಕಡಿಮೆ ನಡಿತೈತೆ, ಕೊಡ್ತೇವೆ.
ಹಾಂ, ಆಯ್ತು ಆಯ್ತು ಸಾಹೇಬ್ರೆ, ಹಂಗಾರೆ ಹಾಕಿರ್ತೇನೆ ತಗೋರಿ ಹಂಗಾರೆ.
ಹಾಂ, ಆಯ್ತು ಆಯ್ತು ಸರ್.
ಇಡ್ಲಾ?
ಹಾಂ ಸರ್, ಹಾಂ.
ಟಾಟಾ ಏಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಓನರ್ ವಾಯ್ಸ್ನಲ್ಲಿ ತಿಳಿದುಕೊಂಡಿದ್ದೀರಾ ಎಂದು ಭಾವಿಸುತ್ತೇವೆ. ಹಾಗಾದರೆ ನೀವು ಈ ವಾಹನವನ್ನು ಖರೀದಿಸಬೇಕೆಂದೆನಿಸಿದರೆ ಕೆಳಗೆ ನೀಡಿರುವ ನಂಬರ್ಗೆ ಕಾಲ್ ಮಾಡಿ ವಿಚಾರಿಸಬಹುದು. ಹಾಗೆ ಈ ಟಾಟಾ ಏಸ್ ಬಂದುಬಿಟ್ಟು ಬಾಗಲಕೋಟೆ ಡಿಸ್ಟಿಕ್, ಬದಾಮಿ ತಾಲೂಕು, ಹಾಗನೂರು ಗ್ರಾಮದಲ್ಲಿದೆ. ನೀವು ಅಲ್ಲಿ ಹೋಗಿ ಖರೀದಿ. ಹಾಗೆ ನಿಮ್ಮ ಯಾವುದೇ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ಮಾರುವುದಿದ್ದರೆ ನಮ್ಮ ವಾಟ್ಸಪ್ಗೆ ಸೆಂಡ್ ಮಾಡಿ. ಮನೆಯಲ್ಲೇ ಕುಳಿತುಕೊಂಡು ನಿಮ್ಮ ವಾಹನಗಳನ್ನು ಸೇಲ್ ಮಾಡಬಹುದು. ಹಾಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Thank you for watching.